ಆಂಟಿ ಮನೇಲಿ krishna janmashtami ಇದೇ ಫಸ್ಟ್ ಟೈಮ್ ಆಂಟಿ ನಾನು ಕೃಷ್ಣ ಜನ್ಮಾಷ್ಟಮಿಗೆ ಒಬ್ರು ಮನೆಗೆ ಹೋಗಿರೋದು.
ನಾನು ಅಷ್ಟೆ. ಎಲ್ಲಿ ಆಫೀಸಿಗೆ ಹೋಗಿ ಹೋಗಿ ಟೈಮೇ ಇರ್ತದೆ.
ಹೌದಾ?
ಎಲ್ಲಿದೆ ಕೃಷ್ಣ?
ಇಲ್ಲಿ ಎಲ್ಲ ಕೃಷ್ಣನೇ, ಬೇಬಿ
2
ಎಲ್ಲ ಕೃಷ್ಣನೇ.
ಕೃಷ್ಣಸ್ ಇದೆ.
3 4 5 6 7 ಕೃಷ್ಣ ಇಟ್ಟಿದ್ದೀರಾ ಆಂಟಿ?
ಇದು ಬೆಳ್ಳಿ.
ಅಲ್ಲೊಬ್ಬ ದೊಡ್ಡವನು.
8 9
ಮೇಲೊಬ್ಬ
ಇಲ್ಲಿ ಇಲ್ಲೆರಡು.
ಆಮೇಲೆ 10.
radha krishna.
11.
ಇವ್ರು ಯಾರಂಟಿ?
ಅವರು ಅಲ್ಲ ಕಣೋ, ಸೋಲ್ಜರು.
ಕೆಂಪೇಗೌಡ್ರಾ?
ಇವರು ಸೇನಾಧಿಪತಿ.
ಕೆಂಪೇಗೌಡ್ರ ತರ ಕಾಣಿಸ್ತವ್ರು ಒಂಚೂರು.
Soldier soldier.
Hi uncle.
Shirt ಹಾಕೊಂಡಿಲ್ಲ, ವಿಡಿಯೋ ಮಾಡ್ಕೊಂಡ್ಬಿಟ್ರು.
ಪರವಾಗಿಲ್ಲ ಬನ್ನಿ. ಚೆನ್ನಾಗಿ ಮಾಡಿದ್ದೀರಾ ಆಂಟಿ.
ಚೆನ್ನಾಗಿದೆ ಆಂಟಿ.
ಹಾಗೆ ನಾನು ಇದೇ ಫಸ್ಟ್ ಟೈಮ್ ಕೃಷ್ಣ ಜನ್ಮಾಷ್ಟಮಿಗೆ ಹೋಗಿದ್ದು ಕೂಡ. ತುಂಬ ಚೆನ್ನಾಗಿ ಮಾಡಿದರು ಆಂಟಿ. ಇದು ಎಲ್ಲರೂ ಮಾಡೋದಿಲ್ಲ, ಕೆಲವರು ಪದ್ಧತಿಲಿ ಮಾಡ್ಕೊಂಡು ಬಂದಿರೋರು ಮಾಡುವಂಥದ್ದು ಅಷ್ಟೇ. ನಾನು ಮತ್ತು ಶ್ರುತಿ ಇಬ್ಬರೂ ಒಟ್ಟಿಗೆ ಹೋಗಿದ್ವಿ ಅರ್ಶಿನ ಕುಂಕುಮ ತಗೊಳಕ್ಕೆ ಅಂತೇಳಿ. ಇವರು ನಮ್ಮ ಮನೆ ಎದುರುಗಡೆ ಇರುವಂಥವ್ರು ಭಾಗ್ಯ ಆಂಟಿ ಅಂತೇಳಿ. ಇವ್ರ ಮನೇಲೇ krishna janmashtami ಮಾಡಿದ್ದು. ಹಾಗೆ ತೆಂಗಿನಕಾಯಿ ಆಗಿರ್ಬೋದು, ಹಣ್ಣುಗಳು ಎಲ್ಲನೂ ಅದೇ ರೀತಿ ಒಳ್ಳೆ ಕೃಷ್ಣಂಗೆ ಯಾವ ರೀತಿ ಸಿಗಬೇಕೋ ಆ ಥರ ಎಲ್ಲ ಕಟ್ಟಿ ಅಲಂಕಾರ ಮಾಡಿದರು. ತುಂಬಾ ಚೆನ್ನಾಗಿ ಮಾಡಿದರು ಅಂತಲೇ ಹೇಳ್ಬೋದು. ಅಷ್ಟರಲ್ಲಿ ಮಕ್ಕಳು ಕೂಡ ನಾವು ಕರ್ಕೊಂಡೋಗಿರಲಿಲ್ಲ. ಅಂಕಲ್ಲು ಮಕ್ಕಳು ಬರಲಿ ಮಕ್ಕಳು ಬರಲಿ ಅಂತೇಳಿ ಮಕ್ಕಳನ್ನು ಕೂಡ ಕರೆಸ್ಕೊಂಡ್ರು. ಏನು ಎದುರುಗಡೆ ಮನೆಯೇ ಅಲ್ವಾ, ಹಾಗಾಗಿ ಬೇಗನೆ ಬಂದರು ಅವರು ಕೂಡ.
ಕೃಷ್ಣನ್ ವೇಷ ಹಾಕಿಸ್ತಾರೆ ಭಾನುವಾರ.
ರಾಧೆ ಹಾಕ್ಸದ,
ಭಾನುವಾರ ಅಲ್ಲ.
ಮತ್ತೆ
ಸ್ಯಾಟರ್ಡೆ.
ಹ್ಞೂ, ಸ್ಟಾರ್ಟ್.
ಸ್ಯಾಟರ್ಡೇನಾ?
ರಾಧೆ ವೇಷನ ಹಾಕ್ಸದ ಅವನ್ಗೆ
ನೀನು ನಿನ್ಗೆ ರಾಧೆ ಬೇಕಾ?
ಇವು ನೀನ್ ಹಾಕೋ ರಾಧೆ.
ರಾಧೆ.
ಆಯ್ತಲ್ಲ ಚಿನ್ನ, ಡ್ರೆಸ್ಸು ಹಾಕೋಬಿಡು ಸುಮ್ಮನೆ.
ಆಗದ ಆಗಲ್ಲ,
1ನೇ ಕ್ಲಾಸ್ದು ಡ್ಯಾನ್ಸ್ದು.
ಹಾಕಲ್ಲ ಅದನ್ನ. ಕರೆಕ್ಟಾಗಿ ಫಿಟ್ ಆಯ್ತದ ಅಂದ್ರೆ.
ಎರಡು ಪೋಲಿಗಳು ಓಡ್ ಬಂದ್ಬಿಟ್ಟವ್ರ ಅತ್ತಿಗೆ. ಏನೋ ಇಲ್ಲ ಅಲ್ಲೇ ಕಿತಾಪತಿ ಮಾಡೋದು.
ಓದ್ಬೇಕಾಯ್ತದೆ ಅಂತ ಬಂದಿರೋದು ಅವನು, ಅವ್ರ ಅಪ್ಪ ಹಿಡ್ಕತಾರೆ ಅಂತ.
ಹೌದಾ?
ಈಗ ಹೋದಾಗ ಹಿಡ್ಕೋತಾರೆ.
ದಕ್ಕುಗೆ ಒಂದು ವಿಗ್ ಹಾಕ್ಸ್ಬಿಟ್ಟು ರಾಧೆ ವೇಷ ಹಾಕ್ಸ್ಬಿಡೋದು.
ಆಯ್ತು, ಎರಡು.
ಇದು next day video, Krishna Janmashtami ಆಗಿದ್ದು ನೆಕ್ಸ್ಟ್ ಡೇ. ಶ್ರಾವಣಿಗೆ ಇವತ್ತು ಸ್ಕೂಲಲ್ಲಿ ಡ್ಯಾನ್ಸ್ ಇದೆ, ಹಾಗಾಗಿ ಅವಳಿಗೆ ಭರತನಾಟ್ಯ ಡ್ಯಾನ್ಸ್ ಇರೋದ್ರಿಂದ ಕಚ್ಚೆ ಹಾಕಬೇಕಿತ್ತು, ಹಾಗೆ ಗೆಜ್ಜೆನೂ ಕೂಡ ಬೇಕಿತ್ತು. ನಾನು ನಿನ್ನೆ ಅಗ್ರಹಾರದಲ್ಲಿ ಹೋಗಿ ಇಸ್ಕೊಂಡು ಬಂದಿದ್ದೀನಿ. ಇದು ಬಾಡಿಗೆಗೆ ತಂದಿದ್ದೀನಿ, 100 ರುಪೀಸು.
ಒಂದು ದಿನಕ್ಕೆ 100 ರುಪೀಸು. ಹಾಗಾಗಿ ಇಲ್ಲಿ ನಾನು ಅವಳಿಗೆ ಹೇರ್ ಸ್ಟೈಲ್ ಮಾಡ್ತಾಯಿದ್ದೀನಿ. ಹೇರ್ ಸ್ಟೈಲು, ಸೀರೆ ಯಾವ ರೀತಿ ಇರಬೇಕು ಅಂತೇಳಿ ಅವ್ರ ಗ್ರೂಪಲ್ಲಿ ಯಾರು ಡ್ಯಾನ್ಸ್ ಕಲಿಸ್ತಾಯಿದ್ರು ಹುಡುಗಿ, ಅಂದರೆ ಶ್ರಾವಣಿಗೆ ಸೀನಿಯರು, ಅವರು ಕಳಿಸಿದ್ರು ವೀಡಿಯೋಸ್ ಎಲ್ಲನೂ. ಹಾಗಾಗಿ ನಾನು ಹೇರ್ ಸ್ಟೈಲ್ ಇದನ್ನು ಆಲ್ರೆಡಿ ಒಂದು ಸಲ ಅವಳಿಗೆ ಟ್ರೈ ಮಾಡಿದ್ದೆ. ಹಾಗಾಗಿ ನಾನೇ ಕೂಡ ಹೇರ್ ಸ್ಟೈಲ್ನ ಮಾಡ್ಕೊತಾ ಇದ್ದೀನಿ. ಸೀರೆ ಬಂದು ಈ ಥರ ಕಚ್ಚೆ ಹಾಕಬೇಕು ಅಂತ ಹೇಳಿದ್ದಾರೆ. ಫಸ್ಟು ವೈಟಲ್ಲಿ ಹೇಳಿದರು, ಕಾಟನಲ್ಲಿ, ಬಟ್ ವೈಟ್ ಬೇಡ ರೆಡ್ಡು ಅಂತ ಹೇಳಿದರು. ನನ್ನ ಹತ್ರ ರೆಡ್ಡು ಯಾವುದು ಕಾಟನ್ ಸೀರೆ ಇರಲಿಲ್ಲ, ಹಾಗಾಗಿ ಸಿಲ್ಕ್ ಸೀರೆ ಇತ್ತು, ಅದನ್ನೇ ಟ್ರೈ ಮಾಡೋಣ ಅಂತೇಳಿ ನಾನು ಆಲ್ರೆಡಿ ದೋಸೆಗೂ ಕೂಡ ಸಾಂಬಾರು ಮಾಡಿ ಇಟ್ಟಿದ್ದೀನಿ. ಯಾಕಂದರೆ ಸ್ವಲ್ಪ ದೋಸೆ ಆದರೆ ಬೇಗ ತಿನ್ಕೊಂಡು ಹೋಗ್ತಾಳೆ. ಈ ಥರ ರೆಡಿಯಾಗೋದು ಅಂತೆಲ್ಲ ಇದ್ದಾಗ 9 ಗಂಟೆ ಅಷ್ಟರಲ್ಲಿ ಅವಳು ಕೂಡ ಸ್ಕೂಲಿಗೆ ಹೋಗಬೇಕು ಅಂತೇಳಿ ಫಸ್ಟೇ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿಬಿಡ್ತೀನಿ. ಆಮೇಲೆ ಅವಳಿಗೂ ಕೂಡ ಸ್ವಲ್ಪ ತಿನ್ನಿಸ್ಬಿಟ್ಟು ಆಮೇಲೆ ಸೀರೆ ಉಡ್ಸೋಣ ಅಂತ. ನನಗೆ ಕೊನೆಗೆ ಸೀರೆ ಉಡ್ಸೋದಕ್ಕೆ ಬರಲೇ ಇಲ್ಲ. ಹಾಗಾಗಿ ನಮ್ಮ ಮನೆ ಪಕ್ಕ ಪುಣ್ಯ ಇದ್ದಾರೆ, ಅವರು ಬ್ಯೂಟಿಷಿಯನ್ ಕೂಡ ಮಾಡಿದ್ದಾರೆ. ಅವ್ರನ್ನ ಕರೆದೆ, ಪಾಪ ಅವರು ಕೂಡ ಮಗುನು, ಚಿಕ್ಕ ಮಗು ಇದೆ ಮತ್ತು ಒಬ್ಬ ಸ್ಕೂಲ್ಗೆ ಹೋಗ್ತಾನೆ, ಅದನ್ನೆಲ್ಲ ಬಿಟ್ಟು ಬೇಗನೆ ಬಂದು ಶ್ರಾವಣಿಗೆ ಸೀರೆ ಕೂಡ ಹಾಕ್ಕೊಟ್ರು. ಈ ವಿಡಿಯೋದಲ್ಲೇ ಪುಣ್ಯಂಗೆ thanks ಕೂಡ ಹೇಳ್ತೀನಿ. ಶ್ರಾವಣಿ ಅಷ್ಟರಲ್ಲಿ ರೆಡಿ ಆದ್ಲು. ಹಾಗೆ ಶ್ರುತಿ ಕೂಡ ಸ್ವಲ್ಪ ಮೇಕಪ್ ಎಲ್ಲ ಮಾಡಿಕೊಟ್ರು. ಮೇಕಪ್ ಅಂದರೆ ಸ್ವಲ್ಪ ಕಣ್ಣು ಕಾಜಲೆಲ್ಲ ಹಾಕ್ಕೊಟ್ರು. ಈಗ ಶ್ರಾವಣಿ ಹೊರಟಿದ್ದಾಳೆ. ನಾನು ಬೈಕಲ್ಲಿ ಕೂರಿಸ್ಕೊಂಡು ಹೋಗೋಕ್ಕಾಗಲ್ಲ ಅಂತೇಳಿ ಅವ್ರ ಅಪ್ಪಂಗೆ ಹೇಳಿದ್ದೀನಿ, ಅವಳನ್ನ ಡ್ರಾಪ್ ಮಾಡಿಬಿಟ್ಟು ಬನ್ನಿ ಅಂತೇಳಿ. ಹೇಗೆ ಕಾಣಿಸ್ತಿದ್ದಾಳೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಚೆನ್ನಾಗಿ ಕಾಣಿಸ್ತಿದೆ, ಬಟ್ ಸೀರೆ ಸ್ವಲ್ಪ ಕಾಟನ್ದಾಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತಿತ್ತು. ಹಾಗಾಗಿ ಅವಳಿಗೆ ಈ ಥರ ರೆಡಿ ಆಗೋಕ್ಕೂ ಇಷ್ಟ. ಆಮೇಲೆ ರೆಡಿ ಆದಮೇಲೆ ಸ್ವಲ್ಪ ಕಷ್ಟ, ಏನೋ ಒಂಥರ ಸುಸ್ತಾಗ್ತಿರುತ್ತೆ, ಏನೋ ಗೊತ್ತಿಲ್ಲ. ಅವಳಿಗೆ ಹೊಸ ಬಟ್ಟೆ, ಈ ಹಬ್ಬಗಳಲ್ಲಿ ಹೊಸ ಬಟ್ಟೆ ತಂದಾಗೂ ಹಾಕ್ಸೋದು ಕಷ್ಟ ಅಂತಲೇ ಹೇಳ್ಬೋದು ಅವಳಿಗೆ.
ಚೆನ್ನಾಗ್ ಆಡು, ಆಲ್ the best.
Thank you.
ಹಾ, ಹುಷಾರಾಗಿ ಬಿಚ್ಚು ಎಲ್ಲಾನು, ಆಯ್ತಾ? ಬಾಯ್.
ಬಾಯ್.
ಅವಳು ಸ್ಕೂಲ್ಗೆ ಹೋಗಿ ಸ್ವಲ್ಪ ಹೊತ್ತಿಗೆ ಫೋನ್ ಮಾಡಿದ್ಲು, ಅಮ್ಮ ಡ್ಯಾನ್ಸು ಸ್ಟಾರ್ಟ್ ಆಗ್ತಿದೆ ಬನ್ನಿ ಅಂತ. ನಾನು ಕೂಡ ನಿನ್ನ ತಿಂಡಿ ತಿಂದಿರಲಿಲ್ಲ, ಮನೆ ಕೆಲಸ ಏನು ಮಾಡಿರಲಿಲ್ಲ, ಇರು ಡ್ಯಾನ್ಸ್ ನೋಡ್ಕೊ ಬಂದ್ಬಿಡೋಣ ಅಂತ ಅಲ್ಲಿ ಹೋದರೆ ಅವ್ರದ್ದು ಲಾಸ್ಟಲ್ಲಿತ್ತು. ಹಾಗಾಗಿ ನಾನು ಅಲ್ಲೇನು ವೆಯ್ಟ್ ಮಾಡೋಕ್ಕೆ ಹೋಗಲಿಲ್ಲ, ವಾಪಸ್ ಬಂದ್ಬಿಟ್ಟೆ ಮನೆಗೆ. ಇನ್ನು ಸಾಯಂಕಾಲಕ್ಕೆ ಮೈಸೂರು ಸಂತೆ ನಡೀತಾಯಿತ್ತು. 2 ಡೇಸ್ ಇತ್ತು. ನಾವು ಶನಿವಾರ ಹೋಗಬೇಕಿತ್ತು, ಹೋಗಲಿಲ್ಲ. ಹಾಗಾಗಿ ಭಾನುವಾರ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ನಾನು, ಶ್ರಾವಣ್ಯ, ರಾಘು 3 ಜನನೂ ಕೂಡ ಹೊರಟಿದ್ದೀವಿ. ಅದು ಸಾಯಂಕಾಲದ ಮೇಲೆ. ಏನು ಇಷ್ಟೆಲ್ಲ ಹೋಗೋಕೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ನನಗೆ ಮೈಸೂರು ಸಂತೆಗೆ. ಬಟ್ ನಮ್ಮ ರಾಘುಗೆ ನನಗೆ ಇಬ್ರಿಗೂ ಪರಿಚಯ ಇದ್ದಾರೆ ಒಬ್ಬರು ಅಣ್ಣ. ಹಾಗಾಗಿ ಅವರು ಶನಿವಾರನೇ ಫೋನ್ ಮಾಡಿದರು, ಗುರು ಅಣ್ಣ ಅಂತೇಳಿ, ಇವತ್ತಾದರೂ ಹೋಗಿ ಬರೋಣ ಮಾತಾಡಿಸ್ಕೊಂಡು ಅಂತೇಳಿ ಹೊರಟಿದ್ದೀವಿ. ನಮ್ಮ ಮೈಸೂರಲ್ಲಿ ಭಾನುವಾರ ಶನಿವಾರ 2 ದಿನವೂ ಇಷ್ಟು ಖಾಲಿ ಇರುತ್ತೆ ರೋಡು ಅಂತಲೇ ಅನ್ಬೋದು. ಇದು ಸಿಟಿ ಸೆಂಟ್ರು ರೋಡು, ಆದರೂ ಎಷ್ಟು ಖಾಲಿ ಇದೆ ಅಲ್ವಾ. ಏನೋ ಒಂಥರ ಖುಷಿಯಾಗುತ್ತೆ ಮೈಸೂರಲ್ಲಿ ಇರೋದಕ್ಕೂ ಕೂಡ. ಯಪ್ಪ, ಒಂದೊಂದು ಊರಲ್ಲಿ ಚಿಕ್ಕ ಚಿಕ್ಕ ರೋಡ್ಗಳು ಕೂಡ ಎಷ್ಟು ಟ್ರಾಫಿಕಲ್ಲಿ ಇರುತ್ತೆ ಅಂತಂದರೆ ಹೋಗೋದಕ್ಕೆ ಬರೋದಕ್ಕೆಲ್ಲ ಹಿಂಸೆ ಆಗ್ಬಿಡುತ್ತೆ. ಇನ್ನು ದಸರಾ ಹತ್ರ ಬರ್ತಿದೆ, ಇಲ್ಲೂ ಕೂಡ ಸ್ವಲ್ಪ ದಸರಾ ಮುಗಿಯೋ ತನಕ ಅದೇ ಥರ ಆಗ್ಬಿಡುತ್ತೆ. ದಸರಾ ಒಂದು 20 ದಿವಸ ಇದೆ ಅನ್ನುವಾಗ ಸ್ವಲ್ಪ ರಶ್ ಆಗುತ್ತೆ ಅಂತ ಹೇಳ್ಬೋದು. ಅದೇ ಇದು ಗ್ರೌಂಡು ಅಷ್ಟೇ, ಇಲ್ಲೆಲ್ಲ ಯುವ ದಸರಾ ಎಲ್ಲ ನಡೆಯುತ್ತಲ್ಲ, ಇಲ್ಲೆಲ್ಲ ಸಿಕ್ಕಾಪಟ್ಟೆ ರಶ್ ಇರುತ್ತೆ ದಸರಾ ಟೈಮಲ್ಲಿ. ಹಾಗೆ ಇದು ಮಹಾರಾಜ ಗ್ರೌಂಡಲ್ಲಿ ಕೂಡ ನಡೀತಾ ಇದ್ದಿದ್ದು ಮೈಸೂರು ಸಂತೆ ಅಂತೇಳಿ. ಅದಕ್ಕೆ ಇವಾಗ ಎಂಟ್ರಿ ಹಾಕ್ತಾ ಇದ್ದೀವಿ. ಸುಮಾರು ಜನ ಅಂದರೆ ಇವಾಗ ನೀನು ಲೇಟಾಗಿ ಬೇಗನೆ ಬಂದಿದ್ವಿ ನಾವು. ಕತ್ಲೆ ಇದ್ದಾಗ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ನಾವು ಸ್ವಲ್ಪ ಬೇಗನೆ ಬಂದಿದ್ವಿ. ನಾವು ಬರೋಷ್ಟರಲ್ಲಿ ಸುಮಾರು ಜನ ಆಲ್ರೆಡಿ ಬಂದಿದ್ದರು. ರಾಘು ಪಾರ್ಕಿಂಗ್ಗೆ ಅಂತೇಳಿ ನಿಲ್ಲಿಸಿದ್ರು. ಇದಕ್ಕೆ ಎಂಟ್ರಿ ಫೀಸ್ ಬಂದರು ಒಬ್ರಿಗೆ 60 ರೂಪಾಯಿ ಇತ್ತು. ನಾವು ಶ್ರಾವಣಿಗೆ ಏನು ಟಿಕೆಟ್ ತೊಗೊಳ್ಳಿಲ್ಲ, ನನಗೆ ರಾಘುಗೆ ಮಾತ್ರ ಟಿಕೆಟ್ ತೊಗೊಂಡು ಎಂಟ್ರಿ ಆದ್ವಿ ಒಳಗಡೆ. ಒಳಗಡೆಗೆ ಎಂಟ್ರಿ ಆಗ್ತಿದ್ದಂಗೆ ಬೈಕು ಮತ್ತು ಕಾರ್ಸು, ಎಲೆಕ್ಟ್ರಿಕ್ ಬೈಕು, ಪೆಟ್ರೋಲ್ ಬೈಕು ಮತ್ತು ಎಲ್ಲ ಥರದ್ದು ಬೈಕು, ಸೂಪರ್ ಬೈಕ್ಗಳು ಕೂಡ ಅಲ್ಲಿ ಇಟ್ಟಿದ್ರು. ಹಾಗೆ ಸುಮಾರು ಜನ ಮಕ್ಕಳಿಗೆ ಸೂಪರ್ ಬೈಕ್ ಅಂದರೆ ಇಷ್ಟ ಅಲ್ವಾ, ಅದ್ರ ಮೇಲೆ ಕೂತ್ಕೊಂಡು ಫೋಟೋಶೂಟ್ ಎಲ್ಲ ಮಾಡಿಸ್ಕೊತಾ ಇದ್ರು. ಹಾಗೆ ಈ ಥರದ್ದೆಲ್ಲ ಸ್ಟಾಲ್ಗಳು ಹಾಕಿದಾಗ ಆಲ್ಮೋಸ್ಟ್ ಆರ್ಗ್ಯಾನಿಕ್ಕು ಜಾಸ್ತಿ ಹಾಕ್ತಾರೆ, ಹೋಮ್ ಮೇಡ್ಗಳು ಜಾಸ್ತಿ ಹಾಕ್ತಾ ಇರ್ತಾರೆ. ಹಾಗೆಯೇ ಇಲ್ಲೂ ಕೂಡ ಶಾಂಪು, ಶೋಪು ಮತ್ತು ಬ್ರಷ್ಷು ಈ ಥರದ್ದು ಹ್ಯಾಂಟಿಕ್ ಪೀಸ್ಗಳು ಅಂತೀವಲ್ಲ, ಆ ಥರದ್ದು ಸ್ಟಾಲು ತುಂಬಾ ಹಾಕಿದ್ರು. ನೋಡಿ, ಈ ಥರದ್ದು ಏರಿಂಗ್ಸು, ಸರಗಳು ಇದೆಲ್ಲ ಚೆನ್ನಾಗಿರುತ್ತೆ. ಬಟ್ ನನಗೆ ಈ ಥರದ್ದೆಲ್ಲ ಕಲೆಕ್ಷನ್ ನನಗೆ ಅಷ್ಟು ಇಷ್ಟ ಇಲ್ಲ. ನನಗೆ ಬ್ರಷ್ ನೋಡಿ, ಇದು 50 ರೂಪಾಯಿ ಅಂತೆ ಒಂದು. ಇದು ಹುಡ್ ಅಂದರೆ ಮರದಲ್ಲಿ ಮಾಡಿರುವಂಥ ಬ್ರಷ್ಷು. ಈಗ ಬಾಚಣಿಗೆ ಈ ಥರದ್ದು ಸುಮಾರಿತ್ತು ಇವ್ರ ಹತ್ರ ಎಲ್ಲ. ಹಾಗೆಯೇ ನೋಡಿ, ನಾನು ಇವರಿಬ್ಬರನ್ನ ಮೀಟ್ ಮಾಡೋಕ್ಕೆ ಅಂತೇಳಿ ಬಂದಿರೋದು. ಗುರು ಅಣ್ಣನ ನಾನು ಒಂದು ವರ್ಷ ಆಯಿತು ಮೀಟ್ ಮಾಡಿ, ಬಟ್ ಅವ್ರ ವೈಫ್ನ ಮೀಟ್ ಮಾಡಿ ನಾನು ಸುಮಾರು 10 ವರ್ಷನೇ ಆಯಿತು ಅಂತಲೇ ಹೇಳ್ಬೋದು. ನಾವು ಬೆಂಗಳೂರಲ್ಲಿದ್ವಲ್ಲ, ಆವಾಗ ನಮ್ಮ ಮನೆಗೆ ಬಂದಿದ್ದವರು, ನಾನು ನೋಡೇ ಇರಲಿಲ್ಲ. ಅಂದರೆ ಫೋಟೋದಲ್ಲೆಲ್ಲ ನೋಡ್ತಿದ್ದೆ, ಬಟ್ ರಿಯಲಾಗಿ ನಾನು ನೋಡೇ ಇರಲಿಲ್ಲ. ಹಾಗೆಯೇ ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಕೆಲಸ ಇತ್ತು ಈ ಟೈಮ್, ಅದಕ್ಕೆ ಅಂತಲೇ ಬಂದಿರ್ತಾರಲ್ವ. ಸಾಯಂಕಾಲ ಟೈಮು ಕ್ರೌಡ್ ಜಾಸ್ತಿ ಇರುತ್ತೆ. ಖಾದಿ ಭಂಡಾರ ಇವ್ರದ್ದು. ಇವ್ರ ಹತ್ರ ಕಾಟನ್ದು ಟಾಪ್ಸ್ಗಳು ಸಿಗುತ್ತೆ, ಮತ್ತು ರಯಾನ್ದು ಸ್ವಲ್ಪ ಇಟ್ಟಿದ್ದಾರೆ ಅಷ್ಟೇ. ನೀನು ಕಾಟನ್ ಟಾಪ್ಸು, ವೇಲು, ಪ್ಯಾಂಟು ಈ ಥರದ್ದು ಇಟ್ಟಿರ್ತಾರೆ. ಹಾಗೆ ರಾಘು ಜೊತೆ ಮಾತಾಡೋಕ್ಕೆ ಅಂತೇಳಿ ಗುರುವಣ್ಣ ಹೋಗ್ತು. ಅವರೊಬ್ಬರ ಕೈಲೇ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತೇಳಿ ನಾನು ಸ್ವಲ್ಪ, ಅಂದರೆ ನನಗಿಷ್ಟ, ನಾನು ಹೋದ್ಸಲ ಗುರುವಣ್ಣನ ಜೊತೆ ಈ ಥರ ವ್ಯಾಪಾರ ಮಾಡಿದ್ದೆ ನಾನು ಇದೇ ಸ್ಟಾಲಲ್ಲಿ. ಹಾಗಾಗಿ ರಾಘು ಮತ್ತು ಗುರುವಣ್ಣ ಇಬ್ಬರು ಕೂಡ ಮಾತಾಡ್ತಿದ್ದಾರೆ. ಅವರೆಲ್ಲ ನಾವು ಇವರೆಲ್ಲ 10-11 ವರ್ಷ, 11-15 ವರ್ಷದಿಂದನೇ ಫ್ರೆಂಡು ಅಂತಲೇ ಹೇಳ್ಬೋದು. ಹಾಗಾಗಿ ಅವರನ್ನು ಕೂಡ ಮಾತಾಡಿಸ್ಕೊಂಡು ಜಾಸ್ತಿ ಹೊತ್ತಿರಲಿಲ್ಲ, ಅವ್ರಿಗೂ ವ್ಯಾಪಾರ ಆಗಲಿ ಫೋನ್ ಮಾಡ್ತೀನಿ ಅಣ್ಣ ಅಂತ ಹೇಳ್ಬಿಟ್ಟು ವಾಪಸ್ ಬರಬೇಕಾದ್ರೆ ಅಲ್ಲಿ ಫ್ರೀ ಚೆಕಪ್ಪು ಬನ್ನಿ ಬನ್ನಿ ಅಂತೇಳಿ ಕರೀತಾನೆ ಇದ್ದರು. ಹಾಗಾಗಿ ನಾನೊಂದು BP check ಮಾಡಿಸ್ಕೊಂಡೆ. ಅವ್ರು ನಾರ್ಮಲಾಗಿದೆ ಮೇಡಮ್ ಅಂತೇಳಿ ಕಳಿಸಿದ್ರು. ಹಾಗೆ ರಾಘುನು ಕೂಡ, ಅಂದರೆ ಜನ ಇರಲಿಲ್ವಲ್ಲ, ಹಾಗಾಗಿ ನಾವು BP check ಮಾಡಿಸ್ಕೊಂಡಿದ್ವಿ. ಇಲ್ಲ ಅಂದರೆ ನಾವೇನು BP ಎಲ್ಲ ಚೆಕ್ ಮಾಡ್ಸೋಕೆ ಹೋಗ್ತಿರ್ಲಿಲ್ಲ. ಅದಕ್ಕೆ ಹುಡುಗಿ ರೇಗಿಸ್ತಾಯಿತ್ತು, ಅಕ್ಕ ಚೆನ್ನಾಗಿದೆ ಅಂತ. ನಾನು ಅವಳನ್ನು ರೇಗಿಸ್ಕೊಂಡು ನಾನು ಇಷ್ಟೊಂದು ನಗಾಡ್ತಿದ್ದೀನಲ್ಲ, ಯಾಕೆ BP ಏರುಪೇರಾಗುತ್ತೆ ಬಿಡಮ್ಮ ಅಂದ್ಕೊಂಡು ಬಂದೆ. ಹಾಗೆ ಇಲ್ಲಿ ಮುಂದೆ ಬತ್ತಿದಂಗೆ ಇಲ್ಲಿ ಮಡಿಕೆ ಮಾಡುವಂಥದ್ದು ಕೂಡ, ಅದು ಮಕ್ಳ ಕೈಯಲ್ಲೇ ಮಾಡಿಸ್ತಾಯಿದ್ರು ಮಡಿಕೆನ. ಮತ್ತು ಅವ್ರಿಗೇನೆ ಪುನಃ ಅದನ್ನು ಕೂಡ ಕೊಟ್ಟು ಕಳಿಸ್ತಾಯಿದ್ರು. ಇದಕ್ಕೆ ಎಷ್ಟು ಫೀಸ್ ಅಂತ ನಾನೇನು ಕೇಳೋಕೆ ಹೋಗಲಿಲ್ಲ, ಶ್ರಾವಣ್ಯ ಇಂಟ್ರೆಸ್ಟ್ ಇಲ್ಲ ಅಂದ್ಲು. ಹಾಗೆಯೇ ಇದು ಚಾಪೀಸಲ್ಲಿ ಅವ್ರವ್ರನ್ನ ನೇಮ್ನ ಹಾಕಿಸ್ಕೊಂಡು ಆ ಥರ ಬಾಟಲ್ಗಳಿಗೆ ಹಾಕೊಡ್ತಾಯಿದ್ರು. ನಿಜವಾಗೂ ಇದನ್ನು ಗ್ರೇಟ್ ಅಂತಲೇ ಅನ್ಬೋದು. ಇಷ್ಟು ಒಂದು ಚಿಕ್ಕ ಚಾಪೀಸಲ್ಲಿ ಅವ್ರ ಹೆಸ್ರನ್ನ ಬರ್ದು ಕೊಡ್ತಿದ್ರಲ್ವ, ಹಾಗಾಗಿ ಅದನ್ನೆಲ್ಲ ಮುಗಿಸ್ಕೊಂಡು ವೆಜ್ಜು ಮತ್ತು ನಾನ್ ವೆಜ್ ಎರಡೂ ಫುಡ್ ಕೋರ್ಟ್ ಇತ್ತು. ಹಾಗಾಗಿ ನಾವು ಇವತ್ತು ಭಾನುವಾರ ಆಗಿರೋದ್ರಿಂದ ನಾನ್ ವೆಜ್ ಒಂದು ಚಿಕನ್ ರೋಲ್ ತೊಗೊಂಡ್ವಿ. ನಾವೇನು ಜಾಸ್ತಿ ಏನು ತಿನ್ನೋಕ್ಕೆ ಅಂತಲೇ ಏನು ಇಂಟ್ರೆಸ್ಟ್ ಇರಲಿಲ್ಲ, ಯಾಕಂದರೆ ಈಗ ನಾವು ಹೋದಾಗ ಒಂದು 4, 4:30 ಆಗಿತ್ತು. ಹಾಗಾಗಿ ಒಂದೇ ಒಂದು ಚಿಕನ್ ರೋಲ್ ತಗೊಂಡು ತಿನ್ಕೊಂಡು ಹಾಗೆ ಫಂಕ್ಷನ್ ಕೂಡ ಸ್ಟಾರ್ಟ್ ಆಯ್ತಾಯಿತು. ಇವರು ಪಾಪ ಸಿಂಗರ್ ಯಾರು ಅಂತ ಗೊತ್ತಿಲ್ಲ, ಚೆನ್ನಾಗಿ ಆಡ್ತಾಯಿದ್ರು, ಹಾಡು ಹೇಳ್ತಾಯಿದ್ರು ಇವರು ಕೂಡ. ಹಾಗೆ ಸ್ವಲ್ಪ ಹೊತ್ತು ಅಲ್ಲೇ ನೋಡ್ತಾ ಇದ್ವಿ ಫಂಕ್ಷನ್ನ. ಹಾಗೆ ಶ್ರಾವಣಿಗೆ ಏನು ಕೊಡಿಸಿದ್ರು ಐಸ್ ಕ್ರೀಮ್ ಅಂತೂ ಬೇಡ ಅನ್ನೋದೇ ಇಲ್ಲ. ಹಾಗಾಗಿ ಅವಳಿಗೂ ಕೂಡ ಐಸ್ ಕ್ರೀಮ್ ಬೇಕು ಅಂತಂದ್ಲು. ಹಾಗಾಗಿ ಅವಳು ಯಾವುದೋ ಕ್ಯಾಂಡಿನ ಸೆಲೆಕ್ಟ್ ಮಾಡಿದ್ಲು. ಕಲರ್ಫುಲ್ಲಾಗಿ ಬರುತ್ತಲ್ಲ ಆ ಥರದ್ದು. ನನಗೆ ಈ ಥರದ್ದೆಲ್ಲ ಅಷ್ಟು ಇಷ್ಟ ಆಗೋದಿಲ್ಲ, ನಾನು ಶ್ರಾವಣಿಗೆ ಕೊಡಿಸೋದು ಇಲ್ಲ. ಹಿಂಗೆಲ್ಲರೂ ಬಂದಾಗ ಬೇಕೇ ಬೇಕು ಅಂತೇಳಿ ಹಠ ಮಾಡ್ತಾಳೆ ಅಂತೇಳಿ ಒಂದೊಂದು ಕೊಡಿಸ್ಕೊಂಡು ವಾಪಸ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಬೆಳಕಿದ್ದಂಗೆ ಬಂದ್ವಿ, ಬೆಳಕಿದ್ದಾಗೆ ಹೋಗ್ತಾ ಇದ್ದೀವಿ. ನಿಮ್ಗೆ ಕತ್ಲೆ ಆದರೆ ಇಲ್ಲೊಂದು ಸ್ವಲ್ಪ ಟ್ರೀಗಳೆಲ್ಲ ಇಟ್ಟಿದ್ರು, ಅದರಲ್ಲೆಲ್ಲ ಲೈಟ್ಸ್ ಹಾಕಿದ್ರು, ಚೆನ್ನಾಗಿ ಕಾಣಿಸೋದು. ನಾವು ಹೋಗೋಷ್ಟರಲ್ಲಿ ನೋಡಿ ಈ ಥರ ಮ್ಯಾಜಿಕ್ ಇದು ಒಂಥರ ಗೋಲ್ಡನ್ ಏನೋ ಒಂಥರ ಚೆನ್ನಾಗಿತ್ತು. ಹಾಗೆ ಬ್ಲ್ಯಾಕ್ ಕಲರ್ ಹಾಕಿದ್ರಲ್ಲ ಅವ್ರು, ಕತ್ಲೆ ಆದಮೇಲೆ ಫುಲ್ಲು ಲೈಟ್ಸ್ ಎಲ್ಲ ಬರುತ್ತೆ ಅವ್ರ ಮೈ ಮೇಲೆ ಅಂತಲೇ ಹೇಳ್ಬೋದು. ಹಾಗೆ ಮಕ್ಕಳನ್ನೆಲ್ಲ ಅವರು ಎಂಟರ್ಟೈನ್ ಮಾಡ್ತಾಯಿದ್ರು. ಅದನ್ನೆಲ್ಲ ಮುಗಿಸ್ಕೊಂಡು ಈಗ ನಾವು ಮನೆ ಕಡೆಗೆ ಹೊರಟಿದ್ದೀವಿ. ಹಾಗೆ ಈ ವಿಡಿಯೋ ಹೇಗಿತ್ತು ಅನ್ನೋದನ್ನು ಕೂಡ ಹೇಳಿ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಈ ವಿಡಿಯೋ ಅಪ್ಲೋಡ್ ಮಾಡಿದ್ದು ಗೌರಿ ಗಣೇಶ ಹಬ್ಬದ ದಿನ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. Thank you.